ಅಲ್ಲ, ಅಷ್ಟ್ಯಾಕೆ ಹೊಟ್ಟಿ ಉರ್ಸ್ಕೊಳಕತ್ತೀರಿ ಅಂತ?
ನನಗ ಎದಕ್ ಹೊಟ್ಟಿರ್ತೈತಿ ಗೊತ್ತನ?
ಎದಕ್ಕ?
ಈ ನಮ್ಮನಿ ಸ್ಮಾರ್ಟ್ ಇದು ಹೋರಿ ಬಿಟ್ಟು ಉಳ್ಳಾಡು ಹೋರಿಗೆ ಬೆನ್ನ ಹತ್ತಿ ಇಲ್ಲಿ.
ಅಲ್ಲ, ಸ್ಮಾರ್ಟ್ ಇದ್ದ ಹೋರಿ ಸ್ಮಾರ್ಟ್ ಇದ್ದ ಹೋರಿ ಅಂತೀವಿ. ಸ್ಮಾರ್ಟ್ ಇದ್ದ ಹೋರಿ ಹಿಂದ ಬಹಳ ಜನ ಹುಡುಗಿಯರ್ ಬೆನ್ ಹತ್ತಿರ್ತಾರ.
ಅಲ್ಲಿ ಕೂಡ ಅಣ್ಣನ ಕೈಯಾಗ.
ಇದು ಬೆಂಗಳೂರು ಹುಲಿ ಐತೆ.
ಅಭಿ, ಇದು ಉತ್ತರ ಕರ್ನಾಟಕ ಕದರ್ ಮೇಂಟೈನ್ ಹುಲಿ ಐತಿ. ಇನ್ನು ನಿನಗೆ ಇಲ್ಲಿ ಬ್ರ್ಯಾಂಡ್ ಬಗ್ಗೆ ಗೊತ್ತಿಲ್ಲ ದೋಸ್ತ.
ಬಾಳ್ ಮೋಸ ಆತಣ, ಬಾಳ್ ಮೋಸ ಆತ.
ಇದು ಬೆಂಗಳೂರಿಗೆ ಹಾಯ್ ಬಾಯಿಗೆ ಮಳ್ಳಗೈತಿ ಇದು. ಇನ್ನು ಜವಾರ ರೊಟ್ಟಿ ಕಡದು ತಿಂದಿಲ್ಲ, ಗೊತ್ತಾಕೈತಿ ಅದ್ರ ರುಚಿ ಏನನ್ನೋದು.
ಒಂದ್ ಸೆಕೆಂಡ್ ಇರ್ಲಿ, ನಾನ್ ಮದ್ವೆ ಆಗಿರೋದು ಉತ್ತರ ಕರ್ನಾಟಕ ಹುಲಿನ.
ನೀ ಮತ್ತೆ ಉತ್ತರ ಕರ್ನಾಟಕದಾಗ ಅವ್ನ ಲಗ್ನ ಆಗಿ ಬೆಂಗಳೂರನ್ನ ಕೂಡ ಯಾಕೆ ಡಿಂಗ್ ನಾಂಗ್ ನಡೆಸಿ?
ಡಿಂಗ್ ಡಾಂಗ್ ಅಲ್ಲ.
ಹೊಟ್ಟೆ ಉರ್ಸಾಕ ಅಲ್ಲ.
ಅಣ್ಣ ಏ ಅಣ್ಣ, ಹೊಟ್ಟಿನಿಂದ ಒಬ್ಬಂದು ಉರಿದುಲಿಲ್ಲ, ನಂದು ಉರಿದುಲಿಲ್ಲ.
ಅಲ್ಲ ಅಲ್ಲ, ಅಷ್ಟ್.
ಪಾಪ ಏನೂ ಅರಿಲಾರ್ದ ನಮ್ಮ ದೋಸ್ತರು ಎಟ್ಟು ಹೊಟ್ಟೆ ಉರ್ಕೊಂಡು ಆತಾರಿಲ್ಲ. ಪಾಪ ಮಂದಿನ ಮಕ್ಕಳು ಎಕ್ಕಣ್ಣೆತ್ತಿ ನೋಡಲ್ಲ ಅವ್ರು.
ಅವ್ರಿಗೇನು ಗೊತ್ತಿಲ್ಲ.
ಅಯ್ಯೋ ಶಿವ ಶಿವ ಭಗವಂತ.
ಆದ್ರೆ ಯಾರ ಕಣ್ಣೆತ್ತಿ ಬಿಟ್ಟು ಮತ್ ನೋಡ್ಬಾರ್ದು ನೋಡಿದ್ರ ಅಂದ್ರೆ ಬಾವು ಕಾಣಿಸೋದನ್ನ ಬಿಡುದಿಲ್ಲ ನಾವು.
ಅಲ್ಲ ಅಲ್ಲ,
ನೋಡಪ್ಪಾಜಿ, ನಾವ್ ಯಾರ ಹಿಂದೆ ಹೋಗೋದಿಲ್ಲ.
ಹೌದು.
ನಮ್ಮ ಹಿಂದೆ ಬಂದ್ರೆ ನಾವು ಬಿಡುದಿಲ್ಲ.
ಹೌದನು.
ನೀವೇನಾರ ರೊಚ್ಚಿಗೆದ್ದ ಜಗಳ ಮಾಡಕ್ ನಿಮ್ಮ ಅವನ್ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನಾವ್ ಮನೆಗೆ ಹೋಗಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಿ,
ನಾನು ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ, ನಮ್ಮ ತಂಗಿ ಕರ್ಕೊಂಡ್.
ನಿಮ್ ತಂಗಿ ಕರ್ಕೊಂಡ್ ಬರ್ತಿ, ನಾ ನಮ್ಮ ಅಣ್ಣಗಳು ಕರ್ಕೊಂಡ್ ಬರ್ತೀನಿ.
ಓಕೆ,
ನಾನ್ ನಮ್ಮ ಅಕ್ಕಗಳನ್ನ ಕರ್ಕೊಂಡ್ ಬರ್ತೀನಿ ಅಲ್ಲಿ ಗುಂದಾರ ನೋಡಲ್ಲಿ.
ಯಾರನ್ನ?
ನಮ್ಮ ಅಕ್ಕಗಳು,
ನಮ್ಮ ಅಕ್ಕಗಳು,
ನಾ ನಮ್ಮ ಕಾಕಾರನ್ ಕರ್ಕೊಂಡ್ ಬರ್ತೀನಿ.
ನಾನ್ ನಮ್ಮ ಮಾವರ ಕರ್ಕೊಂಡ್ ಬರ್ತೀನಿ.
ನಮ್ಮ ಕಾಕಗಳು ಕರ್ಕೊಂಡ್ ಬರ್ತೀವಿ, ನಮ್ಮ ಕಾಕಗಳು ಕರ್ಕೊಂಡ್ ಬರ್ತೀವಿ ನಾವು.
ಆ ಯಾರನ್ನ?
ನಮ್ಮ ಚಿಕ್ಕಮ್ಮರ.
ನೀ ಚಿಕ್ಕಮ್ಮರ ಕರ್ಕೊಂಡ್ ಬಂದ್ರ ನಾ ಬರೀ ನಮ್ಮ ಕಾಕನ ಒಬ್ಬವನ ಕರ್ಕೊಂಡ್ ಬರ್ತೀನಿ ನಾ.
ಎಲ್ಲದ ನಿಮ್ ಕಾಕ?
ಎಲ್ಲ ಬಂದಾನ ಅಪ್ಪಿ.
ನೋಡು, ಯೋಚನೆ ಮಾಡಿ, ನಾವು ಬಾಳ ಜನ ಅದೀವಿ. ಹಾ,
ಅಲ್ಲ ಅಲ್ಲ, ಎಲ್ಲದ ನಿಮ್ ಕಾಕ?
ಏನದು?
ಏನದ ಏನದ?
ಏ 300 ಕುರಿಯಾಗ ಒಂದ ಟಗರ್ ಇರುತ್ತ.
ಹಾ ಹಾ,
ಊರ್ ತುಂಬಾ ಎಮ್ಮಿದ್ರು ಕ್ವಾಣ ಒಂದ ಇರುತ್ತ. ನೀವು 10 ಅಲ್ಲ 20 ಮಂದಿ ಬರ್ರಿ.
ಆದ್ರೂ ನೀವು ಕೋಣ ಅಂತ ಒಪ್ಕೊಂಡ್ರಲ್ಲ ಬಿಡು.
ಹಾಗಾರ ಹಾಗಾರೆ ಜಾಗ ಪರ್ಕ್ ಆದೀತ.
ಆಗುದಿಲ್ಲದ ದಿನ ರೂಢಿ ಐತಿ ಕಬಡ್ಡಿ ಆಡಿ.
ಯಾಕ?
ಯಾಕೆ ಸುಮ್ಮನೆ ನಾನು ಕೂಡ ಹರಿದ 12 ಮಾಡ್ಕೊಂತೀರಿ?
ನಾವ
ಆದ್ರೆ ಏನ ಹೇಳ, ಏನಿ ಎತ್ತಿನ ಮ್ಯಾಕ ಜಸ್ಟ್ ಮಿಸ್ ಬಾಕ್ ಬರ್ಲೇ ಬೀಳ್ತೈತ್ರಿ ಇಬ್ರು.
ಸ್ಟ್ರಾಂಗ್ ಅದ, ನಾವು ಬೆಳ್ಸಂಗಿಲ್ಲ ನಂಗ.
ಅಪ್ಪಿ, ಇಲ್ಲಿ ಸ್ಟ್ರಾಂಗ್ ಮೇನ್ ಅಲ್ಲ, ಇಲ್ಲಿ ಸ್ಟ್ರಾಂಗ್ ಮೇನ್ ಇರ್ಬೇಕು ಮನುಷ್ಯ.
ಹೇಳಪ್ಪಿ. ಹಾ,
ಏನ ಅಂತಾರಲ್ಲ, ಬಾಡಿ ಶಕ್ತಿಕಿನ್ನ ಯುಕ್ತಿ ಶಕ್ತಿ ಮೇನ್ ಇರ್ಬೇಕಂತ. ಅಣ್ಣ ನಮಸ್ಕಾರ ರೀ. ನಿಮ್ಮ ಮಕ್ಳು ಬರ್ಬೋಡು ಮರ ಎದಿ ದಸಕ್ಕನ್ನತ್ತ ಮತ್ತೆ ಎತ್ತಿ ಅಲ್ಲಿ ಒಗದ್ಗೆ ನನ್ನ ಅವ ನೋಡಲ್ಲಿ, ಇವ ತಮ್ಮ ಎತ್ತಿ ಹೋಗುತ್ತಾನ, ಅವ್ರ ಅಣ್ಣ ಹಿಡಿತೇನಂತ.
ಅಲ್ಲ ಅಲ್ಲ, ಅಷ್ಟ್ ಹಾರಾಡೈತಿ ಅವ್ನು ನೋಡ ಹಚ್ಚಾತಿದಿ.
ಅಣ್ಣ ನೀ ಬೆಂಕಿ ಅವನಿ
ಅಣ್ಣ ನೋಡಲ್ಲಿ ಕನ್ನಡಕ ಹಾಕಿ ನೋಡು.
ಅಲ್ಲ, ಅವ್ರ ಅದಕ್ಕೆ ಕಾಯಕತ್ತಿಲ್ಲ.
ಕೊಡಿಲಿ ಅಣ್ಣನ ಕೈ ಒಂದ್ ಮಾತೈತಿ.
ತಡಿ ಒಂದ್ ಸೆಕೆಂಡ್, ಮಿಸ್ ಆಗಿ ನಾ ಬಿಟ್ಟಂದ್ರ ಅವ್ರಿಗೆ ಗ್ಯಾಸ್ ಹಿಡ್ಕೊಂಡಂಗ ನಿಂತಾರಲ್ಲಿ.
ಅಣ್ಣ ಬಾಯ್. ಅಣ್ಣ ಬೆಂಗಳೂರಾಗಿದ್ದ ಬಂದೇನ?
ಹೌದಣ್ಣ.
ಲವ್ ಮಾಡಿ ಅಣ್ಣ?
ಹೌದಣ್ಣ,
ಮುಂದ್ಕತ್ತ ಬಾಯಿಲಾಗರ. ಲವ್ ಮಾಡಿ ಎಲ್ಲಿಂದ ಮಾಡಿ?
ಮಾಡೀನಿ. ತುಮಕೂರಿಂದ.
ಅಣ್ಣ ಲವ್ ಎಲ್ಲರೂ ಮನಸ್ಸಿಂದ ಮಾಡಿದ್ರೆ ನೀವು ತುಮಕೂರಿಂದ ಮಾಡಿದೆ. ನಿಮ್ಮ ಹುಡುಗಿ ಹೆಸರೇನ?
ಯಶಸ್ವಿನಿ.
ಅದಕ್ಕೆ ಇಟ್ಟು ಎಸ್ ಆಗೈತಿ ಅದ. ಎಷ್ಟು ವರ್ಷ ಆತ್ ಲವ್ ಆಗಿ?
7 ವರ್ಷ.
ಅತ್ತಾಗಿದ್ದ?
ಅತ್ತಾಗಿಂದ ಆಗಿಲ್ಲ.
ಇದು ಬರೇ ಒಣವೆ ಆಗಿ ಹಿಂಗಾಗೈತಿ ಅದ. ಇದು ತಡದ ಮಳಿ ಇದು, ಇನ್ನು ಹಿಡಿದು ಜಡದಿಲ್ಲ ಎಲ್ಲಿ. ಅಣ್ಣ ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ. ಫಸ್ಟ್ ಟೈಮ್ ನೀನು ಏಯ್ ಲೇ ಅಣ್ಣಗುಳ, ಏ ಅಣ್ಣ, ನಾವು ನಮ್ಮ ನಮ್ಮ ಹುಡುಗಿಯರ್ ಮಾತ್ರ, ನೀವು ನಿಮ್ಮ ನಿಮ್ಮ ಹುಡುಗಿಯರ್ ಚಾಲು ಮಾಡಿದ್ರನ? ಅವ್ರಿಬ್ರು ಅಭಿಷಾರ ಲೇ ಹೊತ್ತಾಗ ತಮ್ಮ ಮನೆಗೆ ಹೋಗಿ ಮಕ್ಕೊಂಡು ನೀವು ಮುಂಜಾನೆ ಬಾಗಲಕೋಟೆ ಬರ್ತೀನಿ ಅಂದಳ ಅಂತ ಅವ ಅಂತಾನ. ಗೋ ಮಾರಾಯ. ಅಣ್ಣ ಫಸ್ಟ್ ಟೈಮ್ ನಿಮ್ಮ ಹುಡುಗಿ ನೋಡಿದೆ ನಿನಗೇನು ಅನಿಸ್ತಿ?
ಏನ್ ಅನ್ಸುತ್ತೆ, ಛಲೋ ಅನ್ಸ್ತು ಅಷ್ಟೇ.
ಅಷ್ಟ ನಮ್ಮ ಹುಡ್ರನ್ ಕೇಳ್ಬೇಕು ನೀ. ಅಪ್ಪಿ ನೀವು ಬೆಂಗಳೂರವ್ರು, ವಾಹ್ ಮಚ್ಚ ಚೆನ್ನಾಗೈತೆ ಕಣ, ಇಷ್ಟೇ ನಿಮ್ಮದು ಯಾವಾರ.
ಏನ್ ಅನ್ಸುತ್ತ ನಿಮ್ ಹುಡುಗರು?
ನಮ್ಮ ಕಣ್ಣು ಮುಂದೆ ಏನಾರ ಬಳಬೇಕು ನೋಡಿಲ್ಲ, ಅದ್ರ 4 ಮಂದಿ ಇರ್ಬೇಕು ನಾವು ದೋಸ್ತ್ರ. ಹೇ ದೋಸ್ತ ಏನ್ ಮಸ್ತ್ ಐತ್ಲೆ ಮಾಲಿ, ಅವನು ಸಿಗಬೇಕಲ್ಲ ಇದ. ಅವನವನು ಹೊಲ ಹೋಲಿ ಬದು ಉಳಿಲಿಲ್ಲ, ಅವನವನು ಕಟ್ಟದ ಬಿಡುದಿಲ್ಲ. ನಮ್ಮ ಬ್ಯಾರೇನ ಅದಾವಣ್ಣ.
ನಮ್ದು ಅಷ್ಟೆಲ್ಲ ಇಲ್ಲಣ್ಣ.
ನೀವು ಓನ್ಲಿ ಅಷ್ಟ ಹಾಯ್ ಬಾಯ್ ಬಾಯ್. ನಮ್ಮದು ಹಂಗಲ್ಲ. ಲವ್ ಮಾಡಾಕತ್ತೀವಿ ಅಂದ್ರೆ ಇಡೀ ಊರಿಗೆ ಮಿಕ್ಕು ಮಕ್ಕಳು ನಾವು, ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು. ನಮ್ಮ ಜೀವನದಾಗ ನಮ್ಮನ್ನು ಒದ್ದು ಊರು ಬಿಡಿಸಿದ್ರು ಮಂದಿ ಪುಣ್ಯಗರ ಪುಣ್ಯ ಹಚ್ಚಿ ಮಾತಾಡೋ ಮಕ್ಕಳು ನಾವು.
ಯಾರಿಗೆ ಯಾರಿಗೆ ಮತ್ತ ಹಂಗ ಅಣ್ಣ ನೀನು ಇಷ್ಟೊಂದು ಬಾಡಿ ಬೆಳೆಸಿ ಯಾಕ?
ನಮ್ಮ ಲವರ್ಗಳಿಗೆ ನೀ ಅಣ್ಣ ಅನ್ಬೇಡ ಅವಂಗ, ಬಾಡಿ ಚಲೋ ಐತಿ ಮಾಮ ಅಣ್ಣ.
ಏಯ್ ಇಲ್ಲ ಅಣ್ಣ, ಇಷ್ಟು ಬಾಡಿ ಬೆಳೆಸಿ ಎಲ್ಲ ಒಟ್ಟಿಗೆ ನೀವು ಊಟ ಏನ್ ಮಾಡ್ತೀರಿ
ಅವ ಹಾಲಲ್ಲಿ ಹೇಲ್ ಹಾಕಿ ಕುಡಿತಾನ ದಿನ.
ಹಾಲಲ್ಲಿ? ಏ ಪಾಪ, ಅಷ್ಟೊಂದು ಅಸಹ್ಯ ಮಾಡಬಾರ್ದು ಮಾಡ್ತೀನಿ ಅಂತೇಳಿ.
ಇಲ್ಲ ಹಾಲಕ್ಕಿ ಹಾ ಮಿಸ್ಟೇಕ್ ಹಾಕವಪ್ಪ.
ಯಾಲಕ್ಕಿ ಅವ ಹೇಲಕ್ಕಿ ಅಂತೀಯಲ್ಲ, ಹಂಗ್ ಮಿಸ್ಟೇಕ್ ಮಾಡ್ಬೇಡ್ರಿ.
Thank you so much. ಬರ್ಲಿ ಜೋರ ಚಪ್ಪಳೆ ಅಣ್ಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ತೆ ಇದೆಲ್ಲ ಮುಗಿದಿಂದ ಮತ್ತೆ ಅಲ್ಲಿ ಹೋಗಿ ನಾನು ತೌಡು ತೆಗೆದೆ ಪಾಯಪ್ಪ.
ಎಲ್ಲ ಸೀರಿಯಸ್ ಮಾಡ್ಯಾನ್ರಿ ಇವತ್ತು ಸಮಾದೇಶ ಎಲ್ಲ.
ಅವನವನು ತೂರ್ಯಾಡಿ ಬಿಡದೆ ಮತ್ತೆ.
ಅಲ್ಲ, ನಿನಗೊಂದು ವಿಷಯ ಹೇಳ್ಬೇಕು, ಬೇರೆ ಯಾರಲ್ಲ ಇವ್ ನನ್ ತಮ್ಮ.
ಹಾ ನಿಮ್ಮ ತಮ್ಮನು ನನಗೆ ಗೊತ್ತೈತಿ ಅವ. ನೀವ ಯಾಕೆ ಇಟ್ಟು ದಪ್ಪ ಏನೋ ಅನ್ನೋದು ಗೊತ್ತೈತಿ.
ಯಾಕ?
ಮಾವ ದಿನ ಮಸಾಜ್ ಮಾಡ್ಯಾನ. Thank you.
Okay, thank you.
ಒಳ್ಳೆ ಅದ್ಭುತವಾದಂತಹ.
ಹೆಣ್ಣುಲಿ ಬಂದು ಒಂದು ಗಂಡುಲಿ ಕರ್ಸ್ಯಾರ ಜೋಡಿ ಹಾಡಂತಂದು.
ಇವು ಹುಲಿ ಅಂತ, ಇವು ಹುಲಿ ಹುಲಿ ಅಲ್ರಿ, ಇವು ಇಲಿ ಇಲಿ.
ಅಪಿ, ಇನ್ನೂ ಹುಲಿಗೆ ಹೆದರ್ತಾರ ಇಲ್ಲ ಗೊತ್ತಿಲ್ಲ.
ಆ. ಆ.
ಹುಲಿ ಕಾಡ್ನಾಗಿರ್ತದ.
ಹಾ.
ಈ ಇಲಿ ವ್ಯವಹಾರ ನಿನಗಿನ್ನೂ ಗೊತ್ತಿಲ್ಲ ಅನ್ಸುತ್ತ.
ಹೆಂಗ?
ಅವನವನು ಹುಲಿ ಬಂದ್ರೆ ಕದ ಹಾಕ್ತಾರ.
ಯಾಕ?
ಅದ ಇಲಿ ಬಂದ್ರೆ ಮನೆ ಅಡ್ಡಾಡಿ ಬಿಡ್ತಾರ ನೋಡಿ. ಇಲ್ಲ ನಾ ಇಲಿ ಬರ್ತೈತೆ ಅಂದ್ರೆ ಹಿಂಗ್ ಜಪ್ಪು ಸುಮ್ ಕುಂದಿರ್ತಾರ. ಅಟ್ಟ ಅಲರ್ಟ್ ಆಗಿರ್ತೀವಿ ನಾವು, ತಿಳ್ಕೊ. ಇಲಿ ಅಂದ್ರೆ ಅಟ್ಟ ಹಗರ್ ತಿಳಿಬೇಡ.
ಹೌದ್, ಇಲಿ ಇಲಿನೇ ಬಿಡ್ರಿ, ಹುಲಿ ಹುಲಿನೇ ಅದನ್ನೇನ.
ಎತ್ತು ನಿನ್ನ ಗಾಂಡೀವ.
ಎಣ್ಣ. ಎಣ್ಣ.
ಏನಣ್ಣ?
ಹಲೋ, ನಂಬಡ ಅಂತ ಹೇಳ್ತಾ ಅಲ್ಲೇ ಕಡಿ ನೋಯನ ಊರವರೆಗೆ ಬೇಡ ಬೇಡ. ಹಾ, ನಡುವೂರಾಗ ನಮ್ಮ ಹಿರಿಯರು ಕಮಿಟಿಯರ್ ಸೇರಿ ಆರ್ಕೆಸ್ಟ್ರಾ ನಡೆಸಕತ್ತಾರ್ರಿ. ಎಲ್ಲರೂ ಶಾಂತತೆಯಿಂದ ಕಾರ್ಯಕ್ರಮ ನೋಡ್ರಿ. ಈಗ ಅದ್ಭುತವಾದ ಒಂದು ಡ್ಯಾನ್ಸ್ ಇರುತ್ತೆ.
ಎಣ್ಣ ಎಣ್ಣ.
ತಡ್ಕೋ, ಪ್ರೋಗ್ರಾಮ್ ಎಲ್ಲ ಮುಗಿಲಿ, ಆಮೇಲೆ ಗೊತ್ತಾಗುತ್ತೆ.
ಎಷ್ಟು ದಿನ ಆತಕ್ಕೆ ಜಳಕ ಮಾಡಿದ್ ಕೇಳಿ ಪ್ರಾಮಿಸ್ ಮಾಡಿ ಅದು.
ಅಣ್ಣ, ನಮಗ್ ಯಾಕೆ ಬೇಕು ಅಣ್ಣ ಅವ್ರ ವಿಷಯ ನಮಗ್ ಯಾಕೆ ಬೇಕು
ಅಣ್ಣ.
ಏ, ಇಲ್ಲಪ್ಪ, ನಾವು ದಿನ
ನೋಡಪ್ಪ. ನಾವು ರೈತರ ಮಕ್ಕಳು, ಹೊಲ ಬಿದ್ದು ಹೊಲ್ಲಾಗ ಹೇಳೋರು ನಾವು. ನಮಗ ಜಳಕದಕ್ಕಿನ್ನ ಹೊಲಕ್ಕೆ ನೀರ್ ಹಾಸೋದು ಹೆಚ್ಚಿಂದಾಗಿರುತ್ತ. ಯಾಕಂತ ಕೇಳ, ಅವನವನು ಕರೆಂಟ್ ಬರೋದ ಬಲಿ ಎಡವ ಟೈಮಕ್ ಬರಕತೈತಿ.
ಯಾಕ?
ಹಗಲಿ ಒಟ್ಟ ಬರ್ಲದ ಮಗಂದ. ಹಗಲಿ ನಮಗೂ ಕರೆಂಟ್ ಬಂದ್ರ ಚಲೋ ಆಕಿರ್ತ. ಯಾಕೆ ಹೇಳ? ಇಲ್ಲಿ ಫೋನ್ ಇಟ್ಟು ಟವೆಲ್ ಸುತ್ಕೊಂಡ್ ಮಾತಾಡ್ಕೊಂತ, ಹಾ ತಡಿ ಕಟ್ ಹರಿತೀನಿ ತಡಿ ಅನ್ನೋದು ಕಟ್ ಹರಿತಿರ್ತೀವಿ.
ಯಾಕ?
ಇವನವನ್ ಅದ ಕಟ್ ಅನ್ನಂಗ ರಾತ್ರಿ 2ಕ್ಕೆ ಬಂದ್ಬಿಡುದು ಕರೆಂಟಿಗೆ. ಅಲ್ಲ ಮುಡಿಗೆ ಅದು ಮಕ್ಕೊಂಡಿರ್ತಾ, ನಾವು ಬೆಳ್ತಾನ ನೀರ್ ಹಚ್ತಿರ್ತೀವಿ. ಆಕೆ ಹಗಲಿ ಹಚ್ತಾಳ, ನಾವು ಮಕ್ಕೊಂಡಿರ್ತೀವಿ.
ಏ ಕರೆಂಟ್ ಅನ್ನು
ನಿನ್ನ ಕರೆಂಟ್ ಗೊತ್ತಿಲ್ಲ?
ಇಲ್ಲ, ಗೊತ್ತು.
ಒಮ್ಮೆ ಬಟನ್ ಹಚ್ಚೋದು ಆರ್ಸೋದು ಮಾಡು, ಗೊತ್ತಾಕೈತಿ.
ಬ್ಯಾಡಪ್ಪ ಅವೆಲ್ಲ, ನಮ್ಗೆಲ್ಲ ಬ್ಯಾಡ ಅವೆಲ್ಲ. ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಸ್ ನೋಡ.
ಹಾ
ಆತ ಚೂರುದಲ್ಲ ಮತ್ತ. ಹಾ, ಚಪ್ಪಾಳೆ ತಟ್ಟಬೇಕಪ್ಪ.
ಏನ ಹೊಡ್ರಿ, 30 ರೂಪಾಯಿ ಲಿಪ್ಟಿಕ್ ಹಚ್ಚು ಇವ್ರಿಗೆ ತಿಂಡಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿಯೋರು ನಾವು.
ಏಯ್, 500 500 ನಮ್ದು ಲಿಪ್ಸ್ಟಿಕ್ ಬೆಲೆ ಬೆಲೆ.
ವಾ, ನಾವ್ ಅಲ್ಲಿ ವಾ.
ಹಾ, 500 ರೂಪಾಯಿ ಒಂದು ಲಿಪ್ಸ್ಟಿಕ್.
ಎಷ್ಟ ಹಣ ವಿಚಾರ ಮಾಡ್ರಿ. 500-500 ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಷ್ಟ್ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಇಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಏ ಬ್ರ್ಯಾಂಡಿನ ಬಗ್ಗೆ ಬರಬೇಡ, ನನ್ನ ಕೈಯಾಗ ಹರಿದ 12 ಹಾಕಿನಿ. ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವುದು?
ಯಾವ ಸಿಂಗರ್ ಅಲ್ಲ, ಯಾವ ನಾನು ಅಲ್ಲ, ನೀನು ಅಲ್ಲ, ಯಾವನೂ ಅಲ್ಲ. ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್. ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಯಾವನೂ ಇಲ್ಲ. ನನ್ನ ಪ್ರಕಾರ, ನನ್ನ ವೈಯಕ್ತಿಕ ವಿಚಾರ ಇದು. ಇವರ ಇಬ್ರು ಹೀರೋ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ. ಇವರ ಕಿಂಗ್ ಮೇಕರ್, ಇವರ ಹೀರೋ, ಇವರ ರಾಜ, ಇವರ ಮಂತ್ರಿ.
ಎಲ್ಲಪ್ಪ, ಈಗಿನ ಹುಡುಗಿಯರ ಹೆಂಗಂತಂದ್ರ ಯಾಕ?
ಯಾಕ ಕೇಳ? ತನ್ನ ಮನಿ ಬಿಟ್ಟು, ತನ್ನ ಮಠ ಬಿಟ್ಟು, ಹೆಂಡತಿ ಬಿಟ್ಟು, ತನ್ನ ಜೀವದ ಹಂಗ ತೊರೆದು, ಮಕ್ಕಳು ಬಿಟ್ಟು, ಎಲ್ಲಾ ಬಿಟ್ಟು ಗಡಿ ಕಾಯುವಂತ ನಮ್ಮ ಯೋಧರು ಯಾರು ಬರ್ತಾರ್ರಿ? ಗಡಿ ಕಾಯಕ್ ಯಾರು ಬರ್ತಾರ್ರಿ ಅಣ್ಣ? ವಿಚಾರ ಮಾಡ್ರಿ ನೀವು.
ನಾವು
ಮಗ್ಗಲ್ ನಾವು ಒಂದು ವಿಮಲ್ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ ನಾವು.
ಅವ ಯಾರು ಚೆನ್ನಾಗತ್ತ ನೋಡವ.
ಅವ್ನು ಕೊಟ್ಟಿಲ್ಲ ನಾವು.
5 ರೂಪಾಯಿ ಅದು ಹೆಂಗ್ ವಿಚಾರ ಮಾಡ್ತಿ? ಇಲ್ಲ ಬಿಡ್ಲಿ ದೋಸ್ತ, ಖಾಲಿ ಆಗಿ ಅಂತ ಇರುತ್ತೆ ಒಳಗ. ಯಾಕೆ ನಮಗೂ ಚಟ ಇನ್ನೊಮ್ಮೆ ಹಾಕೋಬೇಕಲ್ಲ.
ಅಯ್ಯೋ ದೇವ.
ಬರೇ ಒಂದು ವಿಮಾಲಿಗೆ ಹಿಂದೆ ಮುಂದೆ ನೋಡ್ತೀವಣ್ಣ, ಇಡೀ ದೇಶ ಪಣಕ್ಕಿಟ್ಟು ನಮ್ಮ ಗಡಿ ಕಾಯ್ತಾರ ನಮ್ಮ ಯೋಧರು. ಅವ್ರಂಗ ಮತ್ತೆ ಯಾವ ಬ್ರ್ಯಾಂಡ್ ಬೇಕ್ರಿ?
ಹಲೋ,
ನಮ್ಮ ರೈತರು ಎರಡನೇ ಬ್ರ್ಯಾಂಡ್. ಯಾಕೆ ಹೇಳ?
ಹಾ, ಯಾಕ?
ಸಾಲ ಇರ್ಲಿ, ಸಮುದಿರ್ಲಿ, ಮಳೆ ಆಗ್ಲಿ ಬಿಡ್ಲಿ, ತನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ತಾನ್ ಲುಕ್ಷಣ ಅಕ್ಕನ.
ಹಾ, ಹೌದು. ಹಾ,
ಈ ವರ್ಷ 10 ಲಕ್ಷ ಸಾಲ ಆಗಿರುತ್ತ, ಮತ್ತ ಮಳ್ಳ ವರ್ಷ ರೊಕ್ಕ ಇದ್ದಾರ ಹತ್ರ ಕಾಲಿಗೆ ಬಿದ್ದು ಇಲ್ಲಪ್ಪ ಈ ವರ್ಷ ನಾ ಬೆಳೆದ ಬೆಳಿತೀನಿ, ಸಾಲ ತೀರ್ಸೇ ತೀರ್ಸ್ತೀನಿ ಅನ್ನೋ ನಂಬಿಕೆ ಮ್ಯಾಗ ಹಗಲಿ ರಾತ್ರಿ ದುಡಿದು ಇಡೀ ದೇಶಕ್ಕೆ ದುಡಿದನ್ನ ಹಾಕ್ತಾನ ನಮ್ಮ ರೈತ.
ಹೌದು. ಹಾ,
ಇವು ಎರಡು ಬ್ರ್ಯಾಂಡ್ ಬಿಟ್ರೆ ನೀ ಕೋಟಿ ರೂಪಾಯಿ ಲಿಫ್ಟಿಗೆ ಹಚ್ಕೊಂಡ್ರು ನಮ್ಮ ರೈತದ ಒಂದು ಬದುವಿನ ಕಿಮ್ಮತ್ತಾಗೋದಿಲ್ಲ ನೀ. ಮತ್ತ
ಅಂದ್ರೆ ನಾವು ಡಾಕ್ಟರ್ ಇಂಜಿನಿಯರಿಂಗ್ ಮದ್ವೆ ಆಗ್ತೀವಿ ನಾವು.
ಈಕೆ ತುಂಬೆ ಬಂದೈತಿ ಇವತ್ತ. ನಾ ಹೋಗ್ಲಿ ಬಿಡು ಸುಮ್ಮ ಹಾಕಿನಿ, ಈಕೆ ಮತ್ತಿಟ್ಟು ತೆರ ತೆರ ನಿಂದಿರ್ತಾಳ, ನಾನಾರ ಏನ್ ಮಾಡ್ಲಿ?
ಏನೆಲ್ಲ.
ಅಪ್ಪಿ ನೀನು 2 ಲಕ್ಷ ರೂಪಾಯಿದವನು ಮದುವೆಕಿ, ಹೊಟ್ಟಿಗೆ ಏನ್ ತಿಂತಿ?
ನಾವು ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅನ್ನ ಸಾಂಬಾರ್ ಯಾಕೆ ತಿನ್ಬೇಕು? 500-500 ರೂಪಾಯಿ ನೋಟ್ ನೀನು ಒಂದ್ ನಾಲ್ಕು, ನಿನ್ ಗಂಡ ಒಂದ್ ನಾಲ್ಕು ತಿನ್ಬೇಕು,
ಏ ಹಂಗ್ಯಾಂಗ ತಿನ್ನಕ್ ಬರ್ತೈತಿ?
ಹೌದಿಲ್ಲ? ಅದರ ಜ್ಞಾನ ಐತಿಲ್ಲ.
ಹಾ ಹೌದೈತ್ಲ.
ರೊಕ್ಕ ಕೊಟ್ಟು ಏನು ತಗೊಂತಿ?
ಅನ್ನ ಅದು ಅಕ್ಕಿ ಬೇಳೆ
ಅಕ್ಕಿ ಎಲ್ಲಿ ಬರ್ತಾವು?
ರೈತ ಕೊಟ್ಟಿದ್ದು
ಮತ್ತ ಅವನ ಬೆಳಿಲಿಲ್ಲ ಅಂದ್ರೆ ನೀ ಏನು ಹೊಟ್ಟಿಗೆ ಮಣ್ಣು ತಿಂತಿದ್ಯೇನ? ವಿಚಾರ ಮಾಡ್ರಿ ಅಣ್ಣ, 2-2 ಲಕ್ಷ ರೂಪಾಯಿ ಗಂಡ ಬೇಕು ಇವ್ರಿಗೆ. ಹಗಲಿ ರಾತ್ರಿ ದುಡಿದು ಇಡೇ ಇವ್. ಮತ್ತ ನನ್ನ ಬಾಯಿ ಬಹಳ ಸುಮಾರು ಐತು ಮರ, ಯಾಕೆ ನಾನು BP race ಮಾಡಿಸ್ತೀನಿ ಅಂತೀನಿ. ನಾ ಒಂದ್ ಮಾತು ಹೇಳ್ತೀನಿ ಕೇಳ, ನಮ್ಮ ರೈತರು ಪ್ಯಾಷನ್ ಮಾಡ್ಬೇಕಂತ ನಿಂತ್ರಂದ್ರೆ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರು.
ಅಂದ್ರ. ಹಾ ಹಾ ಹೇಳ.
ಮತ್ತ ನಿನ್ನ ಗಂಡ ಇನ್ನೊಬ್ಬ ಶೆಲ್ಲುಟ್ ಹೊಡೆದು 2 ಲಕ್ಷ ರೂಪಾಯಿ ಪಗಾರ ತಗೊಂತಾನ.
ಹಾ
ಅದ ಒಬ್ಬ ರೈತ ಆದ್ನಂದ್ರ 700 ಮಂದಿ ಕೆಲಸ ಕೊಟ್ಟು ರಾಜನಂಗ ಮೆರಿತಾನ ಊರಾಗವ.
ಹೌದೌದು.
ಅಯ್ಯೋ, ತೊಗೊಂಡ್ ಹೋಗ ಒಂದ್ 4 ದಿನ ಕಬ್ಬಿನ ಪಡೆದ ಒಳಗ ಬಿಡು.
ಏ ಬ್ಯಾಡ ಹಾ ಬ್ಯಾಡ, ನಂಗೆಲ್ಲ ಬರಂಗಿಲ್ಲ.
ಕಸ ತೆಗೆದ್ರ ಗೊತ್ತೇನ?
ಏ ನಾನೆಲ್ಲ ಮಾಡೀನಪ್ಪ.
ಏನು ಮಾಡಿ
ಕಸ ಚದಿ ಹೊಲ್ದಾಗ
ಎದ್ರ ತೆಗದಿ? ಯಾವ ಹೊಲ?
ಕಬ್ಬಿನಲ್ಲ ಬೇಡ.
ಕಬ್ಬಿನ ಹೊಲ ಕಸ. I can't believe this. ಕಬ್ಬಿನ ಹೊಲ ಕಸ ತೆಗದಾಳಂತ.
ಏ ಇಲ್ಲ ಇಲ್ಲ, ಜೋಳ ಮೆಕ್ಕೆಜೋಳ ಅದ್ರ ಕಸ ತೆಗ್ದೀನಿ.
ಹೋಲಿ, ಒಂದ್ ವರ್ಷಕ್ಕೆ ನಮ್ಮ ರೈತರು ಬೆಳೆ ಎಷ್ಟು ಬೆಳಿತಾರ?
ನಿಮಗ್ ಗೊತ್ತೈತಿಲ್ಲ? ಮೂರು ಮೂರು ಮೂರು.
ನನ್ನ ಎಲ್ಲ ಬಿಡ, ಇದು ಹೊಳಿಸಾಲ ಇದು, ಹೌದಿಲ್ಲ?
ಹಾ ಹೌದು.
ಎನಿ ಟೈಮ್ ನೀರ್ ಇರ್ತಿ ಇವ್ರಿಗೆ.
ಹಾ ಹಾ
ನಮ್ಮ ನೀರಿದ್ದಂತ ನಮ್ಮ ಈ ರೈತರು ಒಂದ್ ವರ್ಷಕ್ಕೆ ಕೆಟ್ಟ ಬೆಳೆ ಬೆಳಿತಾರ.
ಏ ಐದ್ ಹಂಗ್ ಬೆಳಿತಾರ?
ಅವ ಹಿತ್ತಲಾಗು ಬೆಳ್ತಾನ
ಮೂರೇ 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 ಮೂರೇ.
ನಿಮ್ಮವನ.
ಹಾ ಮತ್ತ
ನಮ್ಮ ರೈತರು ಬೆಳೆದ ವರ್ಷಕ್ಕೆ ಒಂದ ಕಿತ್ತ ತಗೋತಾರ ಅವ್ರ, ಬಲೆ ಬಿರ್ಸಿಲೆ ತೆಗಿತಾರ. ಮತ್ತ
ಮಾವ.
ಮಾವ ನನಗನಬೇಡ, ನಿನ್ನ ಕೈ ಮುಗಿತೀನ. ಬೇಕಾದ್ರೆ ಯಾರು ನೋಡು, 10 ಎಕರೆ ಕಬ್ಬಿನ ಹೊಲ ಇದ್ದವನು ಮಾವ ಅನ್ನ.
ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ.
ಹಾ.
ಇಲ್ಲಾಂದ್ರ ನಾ ಹುಚ್ಚಾಕ್ತೀನಿ ನೋಡ್ ಮತ್ತ.
ಚಲೋ ಆಗತ್ ನೋಡ್ಯಪ್ಪ, ನೀ ಹೂ ಅನ್ನ ಬೇಡಪ್ಪ.
ಹುಚ್ಚಾದ್ರೂ ಕೂಡ ಪರವಾಗಿಲ್ಲ.
ಆಕಿ ಹುಚ್ಚ ನೋಡು, ಹುಚ್ಚುತ್ರ ಕರ್ಮ ಮಾಡ್ಕೊಂತ ಹೋದ್ರೆ ನೀವು ಹೂ ಮತ್ ನೀನು ಮತ್ತೆ ನಾವಿರ್ಲಾರ್ದಾಗ ಹೂ ಅಂದಿಗಿಂದಿ.
ಮತ್ ನೋಡ, ಗಂಡಸರ ಅರ್ಬಿ ಹಾಕೊಂಡ್ ಬಂದ್ಬಿಟ್ಟಾಳ.
ಆ.
ನೋಡ, ಹುಲಿ ಹೆಂಗೈತ್ ನೋಡ.
ನೀ ಅಲ್ಲ, ನಾ
ಅವನ ಮೂಗ ಹೆಂಗಿರ್ಬೇಕಾರೇನು ಮತ್ತ?
ಏ ಬ್ಯಾಡ ಬ್ಯಾಡ, ಮುಂದಿನ್
ಅಣ್ಣನ ಮೂಗ ಹೆಂಗಿರ್ಬೇಕಾರ ಮತ್ತ ಮನಸ್ಸು ಹೆಂಗಿರ್ಬಾರ್ದು ವಿಚಾರ ಮಾಡಿ.
ಬ್ಯಾಡ, ಮುಂದಿನ ಹೇಳ್ಬೇಡ.
ನೀ ಯಾಕ ಅಯ್ಯೋ, ಇವ ಬ್ಯಾರೆ ತಿಳ್ಕೊಂಡನ.
ಆ, ಅಲ್ಲೋಗ್ಯಾನ ಅಣ್ಣ.
ಹಾ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ನಿಮ್ಮ ಮುಗ್ದಿನ ಬೆನ್ನ ಹತ್ತಿ. ಹಾ, ಬ್ಯಾಡ, ಅಲ್ಲಿ ಹೋದಿಲ್ಲ. ಪುಗ್ಸೆಟೆ ಬಂದ್ರು ನೀನು ಹೊಲಕ್ ಬುತ್ತಿ ತರ್ತಾಳ, ನೀ ದನದ ಬಂದ್ರೆ ಬಿಸಿನೀರ್ ಹಾಕ್ತಾಳ, ನಿನಗ್ ಹಾಕಿ ತಿಕ್ಕತಾಳ, ಕಲಿಸ್ಕೊಡ್ತಾಳ ಹಿಮಾಲ.